ಬೆಳಗಿನಿಂದ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ. ಅಮ್ಮನ ಮನೆಯಲ್ಲಿದ್ದೇನೆ. ನಾನಿವಾಗ 4:30ಗೆ ಎದ್ದಿದ್ದೇನೆ. 4:30ಗೆ ಎದ್ದು ನೀರು ಬಿಸಿ ಮಾಡ್ತಾ ಇದ್ದೇನೆ. ಒಂದು ಕಡೆಗೆ ಹೋಗ್ಲಿಕ್ಕುಂಟು.
ಬರ್ಬೇಕು.
ಆಯ್ತು, ದುಮ್ಮಿ ಪಡವಿಯ.
ಬರ್ಲೆ ಬರ್ಲೆ.
ಗಂಟೆ 7:30 ಆಯಿತು. ನಾವು ಮಧೂರು ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ, ನಮ್ಮದೊಂದು ಉದಯಾಸ್ತಮಾನ ಬಾಕಿ ಉಂಟು, ಹಾಗೆ ಅದನ್ನೊಂದು ಕೊಟ್ಟು ಬರುವ ಅಂತ ರೆಡಿಯಾಗಿದ್ದೇವೆ. ಬೇಗ ಹೋದರೆ ಬೇಗ ಆಗ್ತದೆ. ಅಲ್ಲಿಗೆ 8 ಗಂಟೆ ಆಗುವಾಗ ಮುಟ್ಟಬೇಕು. ಇಲ್ಲಿಂದ 7:30ಗೆ ಹೋದರೆ ಕರೆಕ್ಟ್ ಆಗ್ತದೆ. 8 ಗಂಟೆಗೆ ನಾವು ರೀಚ್ ಆಗ್ತೇವೆ ಅಲ್ಲಿಗೆ. ಅಮ್ಮನ ಹತ್ರ ನೀವು ಕೂಡ ಬನ್ನಿ ಅಂತ ಹೇಳಿದೆ, ಅಮ್ಮ ಬರೋದಿಲ್ಲ ಅಂತ. ಅಮ್ಮ ನಿನ್ನೆ ಹೋಗಿದ್ದರು ಮಧೂರು ದೇವಸ್ಥಾನಕ್ಕೆ. ಹಾಗೆ ಖುಷಿ ಕೂಡ ಹೊರಡ್ತಾ ಇಲ್ಲ. ಖುಷಿ ಹಾಗೆ ಕಾಸರಗೋಡಿಗೆ ಬಂದರೆ ಮತ್ತು ಅಮ್ಮ ಇದ್ದರೆ ಅಮ್ಮನೊಟ್ಟಿಗೆ ಕೂತ್ಕೊಳ್ತಾಳೆ, ಬರೋದಿಲ್ಲ ಅಂತೆ ಅವಳು.
ಅಪ್ಪ ಅಪ್ಪ ದಾಸನವನ ಅವಳು ದೆಪ್ಪರಿದ್ದೆ ಸುಧಾ ಅಂತ ದೆಪ್ಪದೆ.
ಕಾಸರಗೋಡಿನ ಫೇಮಸ್ ಟೆಂಪಲ್ ಮಧೂರು ದೇವಸ್ಥಾನ ನಾವು ಮುಟ್ಟಿದ್ವಿ ಇವಾಗ. ಹಾಗೆ ಇಲ್ಲಿ ಮಾರ್ಚಲ್ಲಿ ಬ್ರಹ್ಮಕಲಶ ಉಂಟು, ಎಲ್ಲ ಹೊಸದಾಗಿ ಮಾಡ್ತಾ ಇದ್ದಾರೆ. ಹಾಗೆ ಏನಾದರೂ ನಾವು ಒಳ್ಳೆ ಕಾರ್ಯ ಮಾಡೋದಿದ್ರು ಫಸ್ಟೇ ಮೊದಲು ವಂದಿಪೆ ನಿನಗೆ ಗಣನಾಥ ಅಂತ ಒಂದು ಹಾಡು ಕೂಡ ಇದೆ. ಫಸ್ಟಿಗೆ ನಾವು ಏನು ಕೆಲಸ ಮಾಡಬೇಕಿದ್ರೂ ಆ ಗಣಪತಿಗೆ ಹೇಳಬೇಕಂತೆ. ಹಾಗೆ ನಮ್ಮದು ಕೂಡ ಹಾಗೆ ಒಂದು ಉದಯಾಸ್ತಮಾನ ಇತ್ತು, ಅದನ್ನು ಕೊಡಲಿಕ್ಕೆ ಬಂದಿದ್ದೇವೆ. ನಮ್ಮದೊಂದು ಉದಯಾಸ್ತಮಾನ ಉಂಟು. ವೇಟ್ ಪೈಪಾನ ಅಂತ ಕಾರ್ತಿಕ್ ಕಾರ್ತಿಕ್ ಆಯ್ತು, ಬೇಗ ನೀರಿದ್ಯಾ? ಉಂಡಾ ಉಂಡದ?
ಬರಮ್ಮ.
ನಾವು ಮಧೂರಿಗೆ ಹೋಗಿ ಬಂದ್ವಿ. ಇನ್ನು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆ ಉಂಟು. ಅಲ್ಲಿ ಗಣಪತಿ ಇಡ್ತಾರೆ. ಅಲ್ಲಿಗೆ ಇವಾಗಲ್ಲ, ಒಂದು 12 ಗಂಟೆ ಆಗುವ ಹೋಗುವ ಅಂತ. ಮತ್ತೆ ಸಂಜೆ ಮನೆಗೆ ಹೋಗಬೇಕು. ಮಕ್ಕಳಿಗೆ ಸ್ಕೂಲ್ ಉಂಟಲ್ಲ, ಇಲ್ಲದಿದ್ದರೆ ಸ್ವಲ್ಪ ದಿವಸ ನಿಲ್ಬೋದಿತ್ತು. ಒಂದು ದಿವಸದಲ್ಲಿ ಬಂದು ಹೋಗುವಾಗ ತುಂಬ ಬೇಸರ ಆಗ್ತದೆ. ಇನ್ನು ನವರಾತ್ರಿಗೆ ನೋಡುವ, ನವರಾತ್ರಿಗೆ ರಜೆ ಇರ್ತದೆ ಮಕ್ಕಳಿಗೆ, ಆವಾಗ ನೋಡಬೇಕು.
ಒಂದು ಅಪ್ಪ ತಿನ್ನುವಲ್ಲ ಬೆಳಿಗ್ಗೆ.
ಮಧೂರಿನಪ್ಪ, ಮಧೂರಿನಪ್ಪ.
ಇನ್ನು ಪಾಯಸ ತಿಂದು ಬರ್ತೇನೆ ಹೋಗ್ತೇನೆ.
ಏಪ ಪಾಯಸ
ಪಾಯಸ ಕೊರಗಮ್ಮ ತಿಂದು ದೇವಸ್ಥಾನ.
ಚಮ್ಮ ಒಂಜಿನ. ಮಲ್ಲಿಕಾರ್ಜುನ ದೇವಸ್ಥಾನಕ್ಕೆ ಹೋಗಲಿಕ್ಕೆ ರೆಡಿ ಆದೆ. ಅಲ್ಲಿ ಗಣಪತಿ ಇಡ್ತಾರೆ. ಹಾಗೆ ನಾನು ಇವಾಗ ಸಾರಿ ಉಟ್ಕೊಂಡೆ. ನಾನು ಜಾಸ್ತಿಯಾಗಿ ದೇವಸ್ಥಾನಕ್ಕೆ ಹೋಗುವಾಗ ಸಾರಿ ಉಡ್ತೇನೆ. ಆದರೆ ಬೆಳಿಗ್ಗೆ ಗಡಿಬಿಡಿ ಆಯಿತು, ಹಾಗಾಗಿ ನಾನು ಡ್ರೆಸ್ ಹಾಕಿದೆ. ಇವಾಗ ಹಾಗೆ ಡ್ರೆಸ್ ಚೇಂಜ್ ಮಾಡಿದೆ ನಾನು. ಇನ್ನು ದೇವಸ್ಥಾನಕ್ಕೆ ಹೋಗಿ ಬಂದು ಊಟ ಮಾಡಿ ಆಮೇಲೆ ರಿಟರ್ನ್ ಹೋಗಬೇಕು. ಅಲ್ಲಿ ಚಾರ್ಲಿ ಇದ್ದಾನಲ್ಲ, ಹಾಗಾಗಿ ಬೇಗ ಹೋಗಬೇಕು.
ಹೋಗಿ.
ಬರಡ ಓ ಹಾಂ, ಇಂತ ಬೇಗ ಕೈ ಮುಗಿದು ಬರ್ಕೊ.
ಬಳೆ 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 ಟು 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 ಟು.
ಹಾಂ. ಹಾಂ,
ದೇವಸ್ಥಾನ ಸುತ್ತುವರ್ತದೆ.
ಬರೋಡಮ್ಮ.
ಹಾಂ.
ಈ ಬರ್ಬುಜರ.
ಏ ಬೋತೆ ತವರೆ ಕಚ್ಚು ಕಚ್ಚು ನಂದೆಲ್ಲ ಎಲ್ಲ ಬೀರಾಗೋಡು.
ಅಮ್ಮ ಬರೋದಿಲ್ಲ ಅಂತೆ. ನಾವು ಹೊರಟಿದ್ದೇವೆ ದೇವಸ್ಥಾನಕ್ಕೆ ಹೋಗಿ ಮನೆಗೆ ಹೋಗುದು.
ಏ ಮುರಂಜಿ ಕಡ್ದಿಲ್ಲ ಮುರಂಜಿ ಮತ್ತೆ.
ಅಮ್ಮನನ್ನು ಕರ್ಕೊಂಡು ಹೋಗುವ ಅಂತ ಅಂದ್ಕೊಂಡದ್ದು, ಒಟ್ಟಿಗೆ ಹೋಗುವಾಗ ಒಂದು ಖುಷಿ ಅಲ್ವಾ. ಆದರೆ ಅಮ್ಮ ಬರೋದಿಲ್ಲ ಅಂತೆ. ಅಮ್ಮನಿಗೆ ನಾಡಿದ್ದು ಕೂಡ ಹೋಗ್ಲಿಕ್ಕೆ ಉಂಟಂತೆ, ಲಾಸ್ಟ್ ಡೇ ಹೋಗ್ಲಿಕ್ಕೆ ಉಂಟಂತೆ.
ಜೋಕ್ಲೆ ಹೋಪುನ.
ನಾವಿವಾಗ ಹೋಗುವ ದೇವಸ್ಥಾನ ಉಂಟಲ್ಲ, ನಾವು ಕಲಿಯುವ ಸ್ಕೂಲಿನ ಹತ್ರವೇ ಇರೋದು. ನಾವು ಮೊದಲು ಉಂಟಲ್ಲ, ನಮ್ಮ ಮನೆಯಿಂದ ಅಲ್ಲಿವರೆಗೆ ದೇವಸ್ಥಾನ ಉಂಟಲ್ಲ, ಅಲ್ಲಿವರೆಗೆ ನಾವು ನಡ್ಕೊಂಡು ಹೋಗುವುದು. ಈ ದೇವಸ್ಥಾನ ಉಂಟಲ್ಲ, ಅದರ ಕರೆಕ್ಟ್ ಆಪೋಸಿಟೇ ನಮ್ಮ ಸ್ಕೂಲು, ನಾವು ಕಲಿತ ಸ್ಕೂಲ್ ಇರೋದು. 4ನೇ ಕ್ಲಾಸಿನವರೆಗೆ ಈ ರೀತಿ ರಿಕ್ಷಾದಲ್ಲಿ ಹೋಗ್ತಾ ಇದ್ವಿ. ಅದರ ನಂತರ ಮೂವರು ಕೂಡ ಒಟ್ಟಿಗೆ ನಡ್ಕೊಂಡು ಹೋಗೋದು. ನಡ್ಕೊಂಡು ಹೋಗುವಾಗ ಏನೂ ಬೇಸರ ಆಗ್ತಾ ಇಲ್ಲ. ಯಾಕೆಂತ ಹೇಳಿದರೆ ಆಚೆ ಈಚೆ ಎಲ್ಲ ಶಾಪ್ಗಳಿರ್ತದೆ ಅಲ್ವಾ, ಹೀಗೆ ನೋಡಿಕೊಂಡು ಹೋಗ್ತಾ ಇದ್ವಿ. ಫ್ರೆಂಡ್ಸ್ನವರು ಕೂಡ ಒಟ್ಟಿಗೆ ಸಿಗ್ತಾ ಇದ್ದರು ಒಟ್ಟಿಗೆ ನಡೆಯುವಾಗ. ಆ ಒಂದು ಟೈಮು ಇನ್ನು ಸಿಗುವುದಿಲ್ಲಲ್ಲ, ಅದೇ ಬೇಸರ ನಮಗೆ. ಎಂಜಾಯ್ ಮಾಡುವಷ್ಟು ಎಂಜಾಯ್ ಮಾಡಿದ್ವಿ ಆ ಒಂದು ಟೈಮನ್ನು ನಾವು. ಇವಾಗ ನೆನೆಸುವಾಗ ತುಂಬ ಬ್ಯಾಕ್ ಹೋಗುವ ಅಂತ ಅನಿಸ್ತದೆ ಒಮ್ಮೊಮ್ಮೆ. ನಮ್ಮ ಒಂದು ಬೆಲೆ ಬಾಳುವ ಒಂದು ಮೆಮೊರೀಸ್ ಅದೆಲ್ಲ. ಅದು ಕಣ್ಣಿನಿಂದ ಯಾವಾಗಲೂ ದೂರ ಆಗೋದಿಲ್ಲ ಆ ಮೆಮೊರೀಸ್. ಇವಾಗ ಬಂದ್ವಿ ನಾವು ಮಲ್ಲಿಕಾರ್ಜುನ ದೇವಸ್ಥಾನ. ಇದರ ಕರೆಕ್ಟ್ ಆಪೋಸಿಟ್ ನಮ್ಮ ಸ್ಕೂಲ್. ನಾನು ಮೊದಲು ಏನು ಮಾಡ್ತಾ ಇದ್ದೆ ಅಂತ ಹೇಳಿದರೆ, ಈ ಜಾತ್ರೆ ಟೈಮೆಲ್ಲ ಬರುವಾಗ ತೂಗು ಉಯ್ಯಾಲೆಲ್ಲ ಬರ್ತದೆ, ತುಂಬ ಇಲ್ಲಿ ರಶ್ ಇರ್ತದೆ, ಏನಾದರೂ ಮಕ್ಕಳು ಆಟ ಆಡುವಂಥ ವಸ್ತುಗಳೆಲ್ಲ. ನಾನು ಅದರಲ್ಲಿ ಬಂದು ಆಟಾಡಿ ಹೋಗೋದು. ಅಮ್ಮನ ಹತ್ರ ಹೇಳಲಿಕ್ಕಿಲ್ಲ ಆಯಿತು. ಸ್ಕೂಲ್ ಟೈಮಲ್ಲೆಲ್ಲ ಫ್ರೀ ಟೈಮ್, ಮಧ್ಯಾಹ್ನ ಫ್ರೀ ಟೈಮ್ ಊಟದ ಹೊತ್ತಿರ್ತದಲ್ಲ ಅವಾಗ
ಭೋದ್ಯೌ ಪೃಥಿವಿ ಕ್ಷಮಾರಪೋ ಮೋಷತೆ ಕಿಂಚ ನಾಮಮತೆ ಅವತ್ರಕೆ ಅವತ್ರಿಕಾ. ರಕ್ಷಾದನೋ ಮಘೋನಪಾಯ ಸೂರ್ಯದಾನೇನಸ್ತೆ ಹರಿವೋ ಅಭಿಷ್ಟೌ ಅಧಯತ್ರಾಜಾನಾಗವಿಷ್ಟೌ ಸರಸ್ಸರಣ್ಯುಕಾರವೇ ಚರಣ್ಯುಃ ತಿರಸ್ತ್ರೀಬರ್ಹಾಃ ಉಕ್ತಶುಷ್ಮಾಂ ವೃಷಭರಾಂ.
ಐಸ್ ಕ್ರೀಮ್ ಅಂಗಡಿ ಏನು
ಐಸ್ ಕ್ರೀಮ್ ಉಂಟಾ? ಐಸ್ ಕ್ರೀಮ್ ಇಲ್ಲ, ಇಜ್ಜಿ.
ಬಲೆ.
ಲಾಸ್ಟ್ ವ್ಲಾಗ್ ನೋಡಿದವರಿಗೆ ಗೊತ್ತಿರ್ಬೋದು, ನಾವು ಐಸ್ ಕ್ರೀಮಿಗಾಗಿ ನೈಟ್ ರೋಡೆಲ್ಲ ತಿರುಗಾಡಿದ್ವಿ. ಆದರೆ ಐಸ್ ಕ್ರೀಮ್ ಎಲ್ಲಿ ಕೂಡ ಓಪನ್ ಇಲ್ಲ ಇದು. ಹಾಗೆ ಇವಾಗೊಂದು ಹೋದ ಶಾಪಲ್ಲಿ ಅಲ್ಲಿ ಇವತ್ತು ಕೂಡ ಇಲ್ಲ. ಇಲ್ಲಿ ದಿನೇಶ್ ಐಸ್ ಕ್ರೀಮ್ ಇದೆ, ನೋಡುವ ಇಲ್ಲಿ ಇರ್ಬೋದು. ಇದು ನಮ್ಮ ಮನೆ ಹತ್ರವೇ ಇರೋದು. ನಮ್ಮ ಮನೆಯಿಂದ ಕೆಳಗಡೆ ಬರುವ ರೋಡ್ ಉಂಟಲ್ಲ, ಅಲ್ಲೇ ಇರುವ ಶಾಪ್ ಇದು. ಹಾಗೆ ಇಲ್ಲಿ ಪಾರ್ಸಲ್ ಉಂಟಾ ಗೊತ್ತಿಲ್ಲ, ಕೇಳುವ. ಹಾಂ, ಇದು ಇರುವುದಿಂದ ಒಂದು ಇರುವುದೇ ಇರುವುದ. ಫಸ್ಟ್ ನಾನು ಮಿನಿ ಗಡ್ಬಡ್ ನೋಡಿದೆ, ಆಮೇಲೆ ಬೇಡ ಅಂತ ಕಾರ್ನ್ ತೆಗೆದೆ ನಾನು 25 ರೂಪಾಯಿ ಒಂದಕ್ಕೆ. ಹಾಗೆ ಮನೆಗೆ ಮುಟ್ಟುವಾಗ ನಮಗೆ ನಮ್ಮ ಮನೆ ಹತ್ರದವರು ಚಕ್ಕುಳಿ ಮತ್ತು ಸುಕ್ಕುರುಂಡೆ ಕೊಟ್ಟರು. ಇದು ನಾನು ಬಂದೆ ಅಂತ ಅವರು ನನಗೆ ಕೊಟ್ಟದ್ದು. ನಿನ್ನೆ ಅವರು ಕೊಟ್ಟಿದ್ರಂತೆ, ಅಮ್ಮನಿಗೆ ಮತ್ತು ಅಪ್ಪನಿಗೆ ಫಸ್ಟೇ ಕೊಟ್ಟಿದ್ದರು. ಇದು ಮನೆಯಲ್ಲಿ ಪ್ರಿಪೇರ್ ಮಾಡೋದವರು. ಇಲ್ಲಿ ಎಲ್ಲರೂ ಹಾಗೆಯೇ ಚೌತಿಯ ಟೈಮಲ್ಲಿ ಅವರವರ ಮನೆಯಲ್ಲಿ ಲಡ್ಡು ಮತ್ತು ಚಕ್ಕುಳಿ ಪ್ರಿಪೇರ್ ಮಾಡ್ತಾರೆ. ನನ್ನ ಮೊಬೈಲ್ ಒಂದು ಹ್ಯಾಂಗ್ ಆಗೋದ್ರಲ್ಲಿ ಯಾವುದು ರೆಕಾರ್ಡು ಕೂಡ ಆಗೋದಿಲ್ಲ ಮಾತಾಡಿದ್ದು. ನೋಡಿ ಇವಾಗ ಮಾತಾಡ್ತಾ ಇದ್ದೇನೆ, ವಾಯ್ಸ್ ಕೇಳಿಸ್ತಾ ಇಲ್ಲ, ವಾಯ್ಸ್ ಬ್ರೇಕ್ ಆಗ್ತಾ ಉಂಟು. ಹಾಗೆ ನಾನು ವಾಯ್ಸ್ ಡಿಲೀಟ್ ಮಾಡಿ ಪುನಃ ನಾನು ವಾಯ್ಸ್ ಅವ್ರು ಕೊಡ್ತಾ ಇದ್ದೇನೆ. ತುಂಬ ಕಷ್ಟ ಈ ರೀತಿ. ಹಾಗೆ ನಾವು ರಿಟರ್ನ್ ಹೋಗ್ತಾ ಇದ್ದೇವೆ. ರಿಟರ್ನ್ ಹೋಗುದು ಅಂತ ಹೇಳಿದರೆ ತುಂಬ ಸಂಕಟ, ಅದು ಕೂಡ ಒಂದು ದಿವಸಕ್ಕೆ ಬಂದು ಹೋಗುದು ಅಂತ ಹೇಳುವಾಗ ತುಂಬ ಬೇಸರ. ಮಕ್ಕಳಿಗೆ ಸ್ಕೂಲ್ ಇದೆ ಅಲ್ಲ, ಮತ್ತು ಚಾರ್ಲಿ ಕೂಡ ಇದ್ದಾನೆ ಅಲ್ಲಿ.
ಕೊಡೆ ಕೊಡೆ ಪ್ರದೀಪ ಕೊಡೆ ಮೂಡ್ರೊಟ್ಟಿಯನ ಕೊಡೆ ಮೂಡ್ರೊಟ್ಟಿ ಮಲ್ಲ ಗಟ್ಟಿ ಬ್ಯಾಗ ಮಲ್ಲ ಬ್ಯಾಗ
ಅವು ಏರ್ ಪಾಡ್ಬಾರ ಬ್ಯಾಗ್ ಇನ್ನೇನು ಬರ್ತಾರಗ ಹಾಂ ಮಾತಾಂಡದ ಕೊಡೆ
ಮೂಡು ಬ್ಯಾಗ್ ಕೊಡೆ ಕೊಡೆ ಬರ್ಕೊಂಡು.
ಬರ್ಪೆ. ಹಾಗೆ ನಾನು ಮೂಡುಬಿದ್ರೆಗೆ ಹೋಗಲಿಕ್ಕೆ ಹೊರಟೆ. ಮೂಡುಬಿದ್ರೆಗೆ ಹೋಗುವಾಗ ಸ್ವಲ್ಪ ಬೇಸರ ಆಗೋದು. ಮನೆ ಬಿಟ್ಟು ಹೋಗುವಾಗ ಯಾವಾಗಲೂ ಹಾಗೆಯೇ, ಕಾಸರಗೋಡಿಂದ ಹೋಗುವಾಗ ತುಂಬ ಬೇಸರ. ಅಪ್ಪ ಅಮ್ಮನ ಫೇಸ್ ನೋಡುವಾಗ ತುಂಬಾ ದುಃಖ ಆಗೋದು ನನಗೆ, ಅದು ಯಾವಾಗಲೂ ಹಾಗೆಯೇ.
ನಮ್ಮಪ್ಪ ಅಮ್ಮನಿಗೆ 3 ಹೆಣ್ಣು ಮಕ್ಕಳು, ಗಂಡು ಮಕ್ಕಳಿಲ್ಲ, 3 ಹೆಣ್ಣು ಮಕ್ಕಳನ್ನು ಮದುವೆ ಮಾಡಿಸಿ ಕೊಟ್ಟಿದ್ದಾರೆ. ಹಾಗೆ ಹೆಣ್ಣು ಮಕ್ಕಳ ಪ್ಯಾರೆಂಟ್ಸಿಗೆ ಯಾವಾಗಲೂ ಒಂದು ಟೆನ್ಷನ್ ಅಂತೂ ಇದ್ದೇ ಇರ್ತದೆ, ಹೋದ ಮನೆಯಲ್ಲಿ ಹೇಗಿರ್ತಾರೋ, ಸುಖವಾಗಿರ್ತಾರೋ ಇಲ್ವಾ ಅಂತ. ಹೋದ ಮನೆಯಲ್ಲಿ ಖುಷಿಯಲ್ಲಿದ್ದರೆ ಅವರು ಕೂಡ ಒಂದು ಖುಷಿಯಲ್ಲಿರ್ತಾರೆ ಅಲ್ವ, ನಾವು ಮದುವೆ ಮಾಡಿ ಕೊಟ್ಟದಕ್ಕೆ ಸಾರ್ಥಕ ಆಯಿತು ಅಂತ. ಹೋದ ಮನೆಯಲ್ಲಿ ಕಷ್ಟ ಆದರೆ ಮನಸ್ಸು ಕೊರಗುತ್ತಾ ಇರ್ತದೆ, ಇಷ್ಟೆಲ್ಲ ಕಷ್ಟಪಟ್ಟು ನಾವು ಮದುವೆ ಮಾಡಿಸಿ ಕೊಟ್ಟಿದ್ದೇವೆ, ಇವಾಗಲೂ ನಮ್ಮ ಮಕ್ಕಳು ಕಷ್ಟದಲ್ಲಿದ್ದಾರೆ ಅಂತ. ಜೀವನ ಪರ್ಯಂತ ದುಡಿದ ಹಣವನ್ನು ಆ ಮಕ್ಕಳ ಮದುವೆಗೆ ಅಂತ ಅವರು ಖರ್ಚು ಮಾಡ್ತಾರೆ ಅಲ್ವಾ ಪ್ಯಾರೆಂಟ್ಸ್ನವರು, ಎಲ್ಲ ಪ್ಯಾರೆಂಟ್ಸ್ನವರು ಹಾಗೆಯೇ. ಆದರೆ ಅದಕ್ಕೆ ಫಲ ಅಂತ ಸಿಗೋದು ಯಾವಾಗ ಗೊತ್ತುಂಟಾ? ಹೋದ ಮನೆಯಲ್ಲಿ ಮಕ್ಕಳು ಖುಷಿಯಾಗಿದ್ದರೆ ಮಾತ್ರ ಅದಕ್ಕೆ ಸಾರ್ಥಕ ಅಂತ ಅನಿಸೋದಲ್ವಾ. ಮದುವೆ ಅಂತ ಹೇಳುವ 3 ಅಕ್ಷರದ ಪದ ಸುಲಭವಾಗಿ ಹೇಳಲಿಕ್ಕೆ ಆಗ್ತದೆ, ಆದರೆ ಆ ಮದುವೆಯ ಹಿಂದೆ ತಂದೆ ತಾಯಿ ಪಟ್ಟ ಕಷ್ಟದ ಫಲ, ಬೆವರಿನ ಫಲ ಇರ್ತದೆ ಅಲ್ವಾ. ಹಾಗೆ ನಾವು ಮನೆಗೆ ಮುಟ್ಟಿದ್ವಿ. ಮನೆಗೆ ಮುಟ್ಟುವಾಗ ಹಸಿವಾಗ್ತಾ ಇತ್ತು. ಹಾಗೆ ನಾನು ಚಹಾ ಇಟ್ಟಿದ್ದೇನೆ. ಹಾಗೆ ಬರುವಾಗ ನಮ್ಮ ಮನೆ ಹತ್ರದವರು ಚಕ್ಕುಳಿ ಮತ್ತು ಲಡ್ಡು ಕೊಟ್ಟಿದ್ರಲ್ಲ, ಅದನ್ನು ಅಮ್ಮ ಹೇಳಿದರು ನೀನೇ ತೆಗೆದುಕೊಂಡು ಹೋಗು ಅಂತ. ಹಾಗೆ ನಾನು ಅದನ್ನು ತೆಗೆದುಕೊಂಡು ಬಂದಿದ್ದೆ, ಅದನ್ನೇ ತಿಂತಾ ಇದ್ದೇನೆ ಇವಾಗ. ಹಾಗೆ ನಾಳೆ ಒಂದು ವ್ಲಾಗ್ ಇದೆ, ಅದು ನಾನು ತುಳು ಚಾನಲಲ್ಲಿ ಹಾಕ್ತಾ ಇದ್ದೇನೆ, ನಾಳೆ ಹಾಕ್ತೇನೆ, ಕನ್ನಯ್ಯ ವ್ಲಾಗ್ಸಲ್ಲಿ ಹಾಕ್ತಾ ಇದ್ದೇನೆ. ಎಲ್ಲರೂ ಅದನ್ನು ಕೂಡ ನೋಡಿ. ಬೇಕಿದ್ದರೆ ನಾನು ಲಿಂಕ್ ಕಮೆಂಟ್ಸ್ ಬಾಕ್ಸಲ್ಲಿ ಹಾಕಿರ್ತೇನೆ. ಹಾಗೆ ಇವತ್ತಿನ ವ್ಲಾಗ್ ಇಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.